ಪರ್ಯಟನ ತಾಣಕ್ಕೆ ಸ್ವಾಗತ ಗೆಳೆಯರೇ, ಶುಭ ದಿನ. ಯೋಗನಗರಿ ಹೃಷಿಕೇಶವು ಪವಿತ್ರವೂ ಪ್ರಸಿದ್ಧವೂ ಆದ ಒಂದು ಪ್ರವಾಸಿ ತಾಣವಾಗಿದೆ. ಶಾಂತವಾದ ರಮ್ಯ ನೋಟದಿಂದ ಆಧ್ಯಾತ್ಮಿಕತೆಗೆ ಹೆಸರಾದ ಊರು. ಇಲ್ಲಿ ಹರಿಯುವ ಗಂಗಾ ನದಿಯಲ್ಲಿ ರಿವರ್ ರಾಫ್ಟಿಂಗ್ ಜಲಕ್ರೀಡೆ ಬಹಳ ಪ್ರಸಿದ್ಧವಾದ್ದು. ಹರಿಯುವ ಗಂಗೆಯಲ್ಲಿ ರಿವರ್ ರಾಫ್ಟಿಂಗ್ ನೋಡೋಣ ಬನ್ನಿ.
Morning sun makes the glow.
ಹೃಷಿಕೇಶದಲ್ಲಿ ಮುನಿಕಿ ರೇತ್ ಎಂಬ ಜಾಗಕ್ಕೆ ಹೋದರೆ ಹಲವಾರು ರಾಫ್ಟಿಂಗ್ ಸಂಸ್ಥೆಗಳು ಕಾಣಸಿಗುತ್ತವೆ. ಎಷ್ಟು ಜನ, ಎಷ್ಟು ದೂರ ಎಂಬುದರ ಮೇಲೆ ಬೆಲೆ ನಿರ್ಧಾರವಾಗುವುದು. ಚೌಕಾಸಿ ಮಾಡಿದರೆ ಬೆಲೆ ಇಳಿಕೆಯನ್ನೂ ಮಾಡಬಹುದು. ಹೃಷಿಕೇಶದಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರ ಇರುವ ದೇವಪ್ರಯಾಗದಿಂದ ಕೂಡ ರಾಫ್ಟಿಂಗ್ ಮಾಡಬಹುದು. ಸಾವಿರದ ಐದುನೂರು ರೂಪಾಯಿಗಳಿಗೆ ಮಾತನಾಡಿ ಗಂಗೆಯ ತಟದಲ್ಲೇ ಹದಿಮೂರು ಕಿಲೋಮೀಟರ್ವರೆಗೆ ಜೀಪಿನಲ್ಲಿ ಕರೆದೊಯ್ದು ರಬ್ಬರ್ನ ಡೆಂಜಿಯಲ್ಲಿ ನಮ್ಮನ್ನು ಕೂರಿಸಿದರು. ನಮ್ಮ ರಾಫ್ಟಿಂಗ್ ಆರಂಭವಾಯಿತು. ಸುರಕ್ಷತಾ ವ್ಯವಸ್ಥೆಗಳು ಇದ್ದರೂ ಕೂಡ, ಅವರು ನಮ್ಮ ಜೊತೆಗೆ ಬಂದರೂ ಸಹ ಗಂಗಾ ನದಿಯ ತಣ್ಣನೆಯ ಕೊರೆಯುವ ನೀರಿನ ಆಳದಲ್ಲಿ ಸೆಳವಿನಲ್ಲಿ ಭಯವಾಗೋದಂತೂ ನಿಜವೇ ಸರಿ. ಆದರೂ ಒಂಥರ ಖುಷಿ, ಹೊಸ ಅನುಭವ ಆಗೋದಂತೂ ನಿಜ.
Morning sun makes the glow. Coffee warms in my room. Thoughts of you in full bloom. Time won't pass quick enough. I can't wait to see you. Every moment we're apart feels like stitching up my heart. Can't
ಹೃಷಿಕೇಶದಲ್ಲಿ ರಾಫ್ಟಿಂಗ್ನ ವಿಶೇಷತೆ ಏನೆಂದರೆ ಇಲ್ಲಿ ವರ್ಷಪೂರ್ತಿ ನೀರು ರಭಸವಾಗಿ ಸದಾಕಾಲ ಹರಿಯುತ್ತಲೇ ಇರುತ್ತದೆ. ಹಿಮನದಿ, ದೇವನದಿ ಗಂಗೆಯ ಮಡಿಲಲ್ಲಿ ರಾಫ್ಟಿಂಗ್ನ ಸಂಪೂರ್ಣ ಅನುಭವ ನಮಗಾಗುವುದರಲ್ಲಿ ಸಂಶಯವೇ ಇಲ್ಲ.
Morning sun makes the glow. Coffee warms in my room. Thoughts of you in full bloom. Time won't pass quick enough. I can't wait to see you.
Every moment we're apart feels like stitching up my heart. Can't wait to see you.